ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ ಇಡೀ ದೇಶಕ್ಕೆ ಮಾರ್ಗದರ್ಶನ ನೀಡ್ತಾ ಇದೆ. ಯಾವ ರೀತಿಯಾಗಿ ಅಂದ್ರೆ, ಎಸ್ ಸಿ ಎಸ್ ಟಿ ಹಣವನ್ನ ಲೂಟಿ ಮಾಡ್ತಾ ಇದ್ರು. ಎಸ್ ಸಿ ಎಸ್ ಟಿ ಹಣವನ್ನ ಲೂಟಿ ಮಾಡಿ ನಾವು ಬಡಬಗ್ಗರಿಗೆ, ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ಒಂದು ಎರಡ್ ಸಾವಿರ ಕೊಡ್ತಾ ಇದೀವಿ ಅಂತೇಳಿ ಸುಮಾರು ಕೋಟಿಗಟ್ಟಲೆ ಲೂಟಿ ಮಾಡ್ತಾ ಇದೆ. ಆದ್ರೆ ಲೂಟಿ ಮಾಡಿದ ಹಣ ಕೇವಲ ಕೆಲವು ಬೆರಳೆಣಿಕೆಯಷ್ಟು ಮಹಿಳೆಯರಿಗೆ ಮಾತ್ರ ಕೊಡ್ತಾ ಇದ್ರು. ಮಿಕ್ಕಿದ ಹಣವನ್ನ ಕಾಂಗ್ರೆಸ್ ತನ್ನ ಸರ್ಕಾರಕ್ಕೆ, ತನ್ನ ಮಂತ್ರಿಗಳಿಗೆ, ತನ್ನ ಕ- ಕಳ್ಳ ಕಾಕರಿಗೆ ವಿನಿಯೋಗಿಸ್ತಾ ಇದೆ. ಈ ದಿನ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಮೋದಿ ಸರ್ಕಾರ ಯಾವ ರೀತಿಯಾದಂತಹ ಮಾರ್ಗದರ್ಶನಗಳನ್ನ ನೀಡಿದ್ರು, ಏನ್ ಮಾಡದೆ ಇಲ್ಲಿ ತನ್ನ ಇಷ್ಟಾಚಾರಕ್ಕೆ ಬಂದಂತೆ ಅವರ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನಾವು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ಸರ್, ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ದಿನ ಈ ದಿನ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಎಲ್ಲ ಬಿಜೆಪಿ ಕಾರ್ಯಕರ್ತರು, ಮುಖಂಡರು, ನಾಯಕರುಗಳು ನಮ್ಮ ಜೊತೆ ಪಾಲ್ಗೊಂಡು ಈ ಒಂದು ಯಶಸ್ವಿ ಹೋರಾಟದಲ್ಲಿ ನಡ್ಕೊಳ್ತಾ ಇದ್ದಾರೆ. ಮೊನ್ನೆ ಹಗಲು ರಾತ್ರಿ ಧರಣಿ ಬೆಂಗಳೂರಿನಲ್ಲಿ ಮಾಡಿದ್ವಿ. ಅದಕ್ಕೆ ಒಳ್ಳೆ ಸ್ಪಂದನೆ ಸಿಕ್ಕಿದೆ. ಈ ದಿನ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಅವರ ಕೈಯಲ್ಲೇ ಇದ್ರೆ ಅದು ಸರ್ವನಾಶ ಆಗೋದು ಗ್ಯಾರಂಟಿ ಆಗಿದೆ. ಯಾವ ರೀತಿಯಾಗಿ ಅಂತ ಎಲ್ಲರ ಗಮನಕ್ಕೂ ಬರ್ತಾನೆ ಇದೆ. ಯಾರು ರಸ್ತೆಗಳ ಅಭಿವೃದ್ಧಿ ಮಾಡ್ತಾ ಇಲ್ಲ, ಸರಿಯಾಗಿ ಉದ್ಯೋಗಿಗಳಿಗೆ ಸಂಬಳವನ್ನ ನೀಡ್ತಾ ಇಲ್ಲ, ಆ, ಮೊ- ಈ ಮುದುಕರಿಗೆ ವೈ ಪಿ ಪೆನ್ಷನ್ ಗಳನ್ನ ಕೊಡೋದಕ್ಕೆ ಅನುವು ಮಾಡ್ಕೊಡ್ತಾ ಇಲ್ಲ, ಹಾಲಿನ ದರ ರೈಸ್ ಮಾಡ್ತಾ ಇದ್ದಾರೆ, ಹಾಲಿನ ದರ ರೈತರಿಗೆ ಸ- ಸೇರ್ತಾ ಇಲ್ಲ. ಅದೇ ರೀತಿಯಾಗಿ ಅನೇಕ ಭ್ರಷ್ಟರಲ್ಲಿ ಕೈಗೆ ಕೈ ಇಟ್ಟು ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರವನ್ನ ಮಾಡ್ಕೊಳ್ತಾ ಯಾರು ದುಡ್ಡು ಕೊಟ್ರೆ ಅವ್ರಿಗೆ ಹಣವನ್ನ ನೀಡ್ತಾ ಇದ್ದಾರೆ, ಯಾರು ಕೆಲಸವನ್ನ ಮಾಡದೇನೆ ದುಡ್ಡನ್ನ ತಗೊಳ್ತಾ ಇದ್ದಾರೆ ಅಂತ ರಾಜಕೀಯ ಮೇಲೆ ಮೇಧಾವಿಗಳಿಗೆ ಹಣ ಸಂದಾಯ ಆಗ್ತಾ ಇದೆ. ಈ ದಿನ ನಮ್ಮ ಈ ಒಂದು ಕರ್ನಾಟಕ ರಾಜ್ಯಾದ್ಯಂತ ಅನೇಕ ಕಾರ್ಯಕ್ರಮಗಳು ಎ- ನೆಲಗುದಿಗೆ ಬಿದ್ದಿವೆ. ಯಾವುದೇ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ಗಳು ಬರ್ತಾ ಇಲ್ಲ, ಎಸ್ ಸಿ ಎಸ್ ಟಿಗಳಿಗೆ ಬೋರ್ಗಳನ್ನು ಕೊಡಿಸ್ತಾ ಇಲ್ಲ. ಈ ಹಣವನ್ನೆಲ್ಲ ದುರುಪಯೋಗ ಮಾಡಿಕೊಂಡು ಬರೀ ಕೇವಲ ಹೆಣ್ಣು ಮಕ್ಕಳಿಗೆ ಅಂತೇಳಿ ಎರಡ್ ಸಾವಿರ ಕೊಡ್ತಾ ಇದ್ದಾರೆ. ಆದ್ರೆ ಅದು ಬೆರಳೆಣಿಕೆ ಹೆಚ್ಚು ಮಾತ್ರನೇ. ಅದನ್ನ ನಾವು ಮನ್ಗಂಡು ಈ ಕಾಂಗ್ರೆಸ್ ದುರಾಡಳಿತ ತೊಲಗಬೇಕು. ಮತ್ತೆ ಪಕ್ಷ ಬೇರೆ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಒಗ್ಗೂಡಿ ಸರ್ಕಾರ ರಚನೆ ಆಗ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟಗಳು ನಡೀತಾನೆ ಇರ್ತವೆ. ಈ ಸಮಯದಲ್ಲಿ ನಾವು ಈ ಹೋರಾಟಗಳ ಯಾವ ರೀತಿಯಾಗಿ ಮಾಡ್ಕೊಂಡ್ವಿ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಈ ಒಂದು ದಿನ ನಾವು ಈ ತಹಸೀಲ್ದಾರ್ಗೆ ಈ ಮೆಮೊರಾಂಡಮ್ ಅನ್ನು ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರೊಂದಿಗೆ ನೀಡ್ತಾ ಇದೀವಿ. ನಿಮ್ಮೆಲ್ಲರ ಸರ್ಕಾರ ನಮ್ಮೊಂದಿಗೆ ಇರಬೇಕು ಅಂತೇಳಿ ಮನವಿ ಮಾಡ್ಕೊಂತ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಸಮುದಾಯವನ್ನು ಓಲೈಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿ ಶಾಸಕರನ್ನು ಅಮಾನತು ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಬಂಧುಗಳೇ,
ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ಹದಿನೆಂಟು ಶಾಸಕರನ್ನ ಅಮಾನತು ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನದ ವಿರೋಧಿ ನಡೆಯಿಂದ ಅಮಾನತು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಒಂದು ಕಡೆ ಗ್ಯಾರಂಟಿ ಯೋಜನೆ ಅಂತ ಬೆಲೆ ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಒಂದು ಕಡೆ ಗ್ಯಾರಂಟಿ
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಡೀಸೆಲ್ ಪೆಟ್ರೋಲ್ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ.